ಮ್ಯಾಚ್ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಚೆನ್ನಾಗಿತ್ತು, ಬಟ್ ಆದ್ರೆ ಗೆಲ್ಬೇಕಿತ್ತು RCB.
Okay.
ಅಷ್ಟೇನೇನಿಲ್ಲ, ಇನ್ನೊಂದು 10 ರನ್ 20 ರನ್ ಶಾರ್ಟ್ ಆಯ್ತು ಅಂತ ಅನ್ಸುತ್ತೆ ಅಷ್ಟೇ. ಬಟ್ ಆದ್ರೆ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.
Thank you. ಸೋತ ಬಿಟ್ರಾ? ಯಾಕೆ ಬ್ರೋ?
ಫಸ್ಟ್ ಮ್ಯಾಚ್ ಬಂದಿದೆ, ಸೋತೋಗ್ಬಿಟ್ರೆ ಏನ್ ಮಾಡಕ್ಕಾಗಲ್ಲ. ನೆಕ್ಸ್ಟ್ ಗಿತ ಪಕ್ಕ ಗೆಲ್ತೀರಣ್ಣ.
ಅಂಕಲ್ ಮಕ್ಕಳು ಒಂದು ಮ್ಯಾಚ್ ಗೆಲ್ಲಕ್ಕಾಗಿಲ್ಲ, ನಾವು ಬಂದಾಗೆಲ್ಲ ಸೋಲ್ತಾರೆ RCB.
ಅಂದ್ರೆ ಅಲ್ಲ, ಆಲ್ರೆಡಿ ಈಗ ಕಂಟಿನ್ಯೂ ಆಗಿ ಎರಡು ಮ್ಯಾಚ್ ಗೆದ್ದಿದ್ದಾರೆ ಬೆಂಗಳೂರಲ್ಲಿ. ಗೆಲ್ಲಬೇಕಿತ್ತು ಅಂತೀರಾ ಅಥವಾ ಹೇಗೆ? ಅಂದ್ರೆ home ground ಅಲ್ಲಿ
ಗೆಲ್ಲೇಬೇಕಾಗಿತ್ತು. ಇಲ್ಲ, 19 ಒಂದ್ ಮಿಸ್ಟೇಕ್ ಆಯ್ತು ಅಷ್ಟೇ. ನೆಕ್ಸ್ಟ್ ಗಿತ ಪಕ್ಕ ಹೊಡೆ ಹೊಡಿತೀರಿ.
ಹೊಡೆದೇ ಹೊಡಿತೀರಿ.
200 ಹೊಡಿತೀರಿ.
ಏನ್ ನಿಂಬೆ ಹಣ್ಣು
ಅಂಕಲ್ ಮಕ್ಕಳನ್ನ ಆಂಟಿ ಮಕ್ಕಳು ಮಾಡ್ತೀರಣ್ಣ.
ಓಕೆ, ಅಂದ್ರೆ ಇವತ್ತಿನ ಮ್ಯಾಚ್ ಆಲ್ರೆಡಿ ಸೋತೋದ್ರು RCB ಅವರು, ಏನ್ ಅನಿಸ್ತು ಅಂತ?
ಸೋಲು ಗೆಲುವು ಇದ್ದೇ ಇರ್ತದೆ ಸರ್. ಅವಾಗಿನ ಸೋಲ್ತಾರೆ, ಇವಾಗ ನಮ್ಮ ಹುಡುಗಿರು ಒಂದ್ ಮ್ಯಾಚ್ ಕಪ್ ಗೆದ್ಕೊಟ್ಟವ್ರೆ. ಏನಾಗಲ್ಲ ಬಿಡಿ ಸರ್, ಕಪ್ ಗೆಲ್ತಾರೆ ನಮ್ಮವರು. ಡಿಫೆಂಡಿಂಗ್ ಚಾಂಪಿಯನ್ ನಾವೇ ಆಗೋದು, ಬರ್ದಿಕೊಳ್ಳಿ ಇದನ್ನ.
ಪಕ್ಕ ಅಂತ ಈ ಸರಿನು?
ಬರ್ದಿಕೊಳ್ಳಿ, ಪೇಪರ್ ಮುಂದೆಗಡೆ ಬರ್ದಿಕೊಳ್ಳಿ.
ಪೇಪರ್ ಮುಂದೆ.
ಈ ಸಲ ಕಪ್ ನಮ್ದೇ.
ಬ್ರೋ, ಹೇಳಿ ಬ್ರೋ, ನೀವೇನ್ ಹೇಳ್ತೀರಾ?
ಬ್ರೋ, ಬರೀ ಒಂದ್ ಮ್ಯಾಚ್ ಸೋತಿರ್ಬೋದು, ಬಟ್ ಕಪ್ ಅಂತ ಗೆದ್ದೇ ಗೆಲ್ತಾರೆ.
ಪಕ್ಕ?
ಪಕ್ಕ, 100%.
Thank you, thank you. Okay bro, ನಿಮ್ಮ ಹೆಸರು?
ನಿಖಿಲ್ ಅಂತ ಸರ್.
ನಿಖಿಲ್ ಅಂತ. ಓಕೆ, ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಇವತ್ತಿನ ಮ್ಯಾಚ್ ಸೋಲೋ ಸೋತ್ರು, ಬಟ್ ಒಳ್ಳೆ ಫೈಟ್ ಕೊಟ್ಟು ಸೋತಿದ್ದಾರೆ. ಬೇಜಾರೇನಿಲ್ಲ. ನೆಕ್ಸ್ಟ್ ಬರೋ ಸ್ಯಾಟರ್ಡೆ ಮ್ಯಾಚ್ ಇದೆಯಲ್ಲ, ಮತ್ತೆ ನಾವು ಕಸಿನ್ಸ್ ಎಲ್ಲ ಬರ್ತೀವಿ. ಅವಾಗ ಪಕ್ಕ ಗೆಲ್ತಾರೆ ಅನ್ನೋ ಕಾನ್ಫಿಡೆನ್ಸ್. ಅದಕ್ಕೆ ಈಗಲೇ ಟಿ ಶರ್ಟ್ ತಗೊಂಡು ಹೋಗ್ತಾ ಇದೀವಿ ನೆಕ್ಸ್ಟ್ ಮ್ಯಾಚ್ಗೆ.
ಓಕೆ, ಈಗ ಏನಪ್ಪಾ ಅಂತಂದ್ರೆ ಆಲ್ರೆಡಿ ಎರಡು ಮ್ಯಾಚ್ ಗೆದ್ಬಿಟ್ಟಿದ್ರು, ಹೋಮ್ ಗ್ರೌಂಡ್ ಅಲ್ಲಿ ಗೆಲ್ಲಬೇಕಿತ್ತಲ್ವಾ ಇವತ್ತು ಅಂತ?
ಪರವಾಗಿಲ್ಲ, ಇನ್ನೂ ಟೈಮ್, ಇನ್ನೂ ಚಾನ್ಸ್ ಇದೆ. ಎರಡು ಮ್ಯಾಚ್ ಗೆದ್ದಿದಾರಲ್ಲ, ಪಕ್ಕ ಗೆಲ್ತಾರೆ, ಪ್ಲೇ ಆಫ್ ಹೋಗ್ತಾರೆ, ಕಪ್ಪು ಹೊಡಿತಾರೆ.
ಈ ಸರಿ?
ಈ ಸಲ ಕಪ್ ನಮ್ದೇನೆ.
ನಮ್ದೇ ಅಂತೀರಾ?
ಸ್ಮೃತಿ ಅಂಡ್ ಪೆರಿ ಅವ್ರ favourite players.
Okay, thank you.
ಬಂತು ತುತ್ತು ಬಾಯಿ ಬರ್ಲೇ ಇಲ್ಲ.
Okay.
RCB ಸೋತ್ಬಿಡ್ತು, ತುಂಬಾ ಬೇಜಾರಾಗ್ತಾ ಇದೆ. ಆದ್ರೂ ಚೆನ್ನಾಗ್ ಆಡಿದ್ರು ಎಲ್ಲಾ ಹೆಣ್ಮಕ್ಳು. ಒಳ್ಳೇದಾಗ್ಲಿ, ಮುಂದೆ ಪಕ್ಕ ಗೆಲ್ತಾರೆ ಎಲ್ಲಾ ಮ್ಯಾಚ್ಗಳು.
ಓಕೆ, ನಿಮ್ಮ ಫೇವರೇಟ್ ಯಾರು?
Favourite my love Smriti Mandhana.
Smriti Mandhana.
Mandhana.
Love ನಿಮ್ಗೆ?
ಓಕೆ.
ಬ್ರೋ.
ಹೇಳಿ ಬ್ರೋ.
ಈ ಕಡೆ ಬನ್ನಿ ಬ್ರೋ.
ಬ್ರೋ, ಇಲ್ಲಿ ತನಕ ಮ್ಯಾಚ್ ತಂದಿದ್ದಾರೆ, ಅದು ಖುಷಿ ಪಡಿ ಅಷ್ಟೇ.
ಅಷ್ಟೇನಾ?
ಫೀಲ್ಡಿಂಗ್ ಸ್ವಲ್ಪ ಟೈಟ್ ಆಗಿದ್ರೆ ಗೆದ್ಬಿಡ್ತಾ ಇದ್ರು. ಒಳ್ಳೆ ಫೈಟ್ ಕೊಟ್ಟಿದ್ದಾರೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಅಂದ್ರೆ ನಿಮ್ಮ ಫೇವರೇಟ್ ಯಾರು ಅಂತ?
ಫೇವ್ರೇಟ್ ಎಲಿಸ್ ಪೆರಿ. ಅವ್ರಿಗೋಸ್ಕರ ಪೋಸ್ಟರ್ ತಂದಿದೆ, ಅಲ್ಲೇ ಬಿದ್ದೋಯ್ತು ಮ್ಯಾಚ್ ಕಂಡು.
ಹೌದಾ? ಓಕೆ, ಈಗ ನೆಕ್ಸ್ಟ್ IPL ಕೂಡ ಬರ್ತಿದೆ ಜೆಂಟ್ಸ್, ಏನ್ ಹೇಳ್ತೀರಾ ಎಕ್ಸ್ಪೆಕ್ಟೇಷನ್?
ನಮ್ ದೇವ್ರು ನಮ್ಗೆ ಒಳ್ಳೇದ್ ಮಾಡಿದ್ರೆ ನಮ್ ಮನ್ಸು ಅಷ್ಟೇ. ಏನಂತೀರಾ?
Thank you.
ಏನು ಹೇಳಕ್ಕಾಗಲ್ಲ.
Thank you. What's your name?
Siddique.
Siddique. Okay, your favourite cricketer?
Virat Kohli.
Virat Kohli. Why you like Virat Kohli?
He is my inspiration.
Oh, WPL?
Mandhana.
Mandhana. Thank you.
RCB dollar ಏನಾಯ್ತು?
ಹೇಳಿ ಹೇಳಿ ಬ್ರೋ, ಹೇಳಿ ಬ್ರೋ.
ಹಾಯ್ ಬಾಯ್.
ಏನ್ ಬ್ರೋ, RCB dollar ಎಲ್ಲ ಹಾಕೊಂಡಿದ್ರ ಗೋಲ್ಡ್ ಅಲ್ಲಿ?
ಫ್ಯಾನ್ಸ್.
ಹಾ?
ಡೈಹಾರ್ಡ್ ಫ್ಯಾನ್ಸ್.
ಡೈಹಾರ್ಡ್ ಫ್ಯಾನ್. ಹೇಳಿ ಬ್ರೋ, ಹೇಳಿ ಬ್ರೋ.
ಏನ್ ಮಾಡಕ್ಕಾಗಲ್ಲ. ಕನಿಕಾ ಕನಿಕಾ ಕನಿಕಾನ ರೂಲ್ ಔಟ್ ಮಾಡ್ಬೇಕು.
ಹೇಳಿ ಹೇಳಿ ಒಂದ್ ಒಂದೇ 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 ಒಂದ್ ನಿಮಿಷ.
ಇಲ್ಲ, ಚೆನ್ನಾಗ್ ಆಡಿದ್ರು.
ಹೇಳಿ.
ಏನ್ ಮಾಡಕ್ಕಾಗಲ್ಲ, ನೆಕ್ಸ್ಟ್ ಟೈಮ್.
ಓಕೆ, ನಿಮ್ಮ ಫೇವರೇಟ್ ಯಾರು ಅಂತ?
ಪೆರಿ, ರಿಚಾ, ಸ್ಮೃತಿ.
ಸ್ಮೃತಿ. ಓಕೆ, ಈಗ ಯಾರು ನಮ್ಮ ಶ್ರೇಯಾಂಕ ಪಾಟೀಲ್ ಅವರಿಲ್ಲ.
ಹೌದು.
ಮಿಸ್ ಮಾಡ್ಕೊಳ್ತಿದ್ರ ಅಥವಾ ಹೇಗೆ?
ತುಂಬಾ ಮಿಸ್ ಮಾಡ್ಕೊಂಡ್ವಿ. ಅಲ್ಲಿ ಕಾಣ್ರು, ಸೊ ಖುಷಿ ಆಯ್ತು.
Okay, thank you. Next IPL ಕೂಡ ಬರ್ತಾ ಇದೆ, ಏನ್ ಹೇಳ್ತೀರಾ? ಏನ್ ಎಕ್ಸ್ಪೆಕ್ಟೇಷನ್?
ಈ ಸಲ ಕಪ್ ನಮ್ದೆ.
Thank you.
ಎಲ್ಲ ಸಾಧ್ಯತೆ ಇತ್ತು. ಲಾಸ್ಟ್ ಓವರ್ ಅಲ್ಲಿ ಇಬ್ರಿಗೂ ಚಾನ್ಸ್ ಇತ್ತು, ಬಟ್ ಲಕ್ ಅಷ್ಟೇನೆ.
Thank you sir.
But ಸೋಲಿ ಗೆಲ್ಲಿ ಯಾವತ್ತಿದ್ರು RCB.
Thank you.
Thank you.
ಹೇಳಿ bro.
ನಮಸ್ಕಾರ ಬ್ರೋ.
ಹೇಗಿತ್ತು ಮ್ಯಾಚ್?
ಸಕ್ಕದಾಗಿತ್ತು ಬ್ರೋ.
ಸಕ್ಕತ್ತಾಗಿತ್ತು. ಯಾವ್ದು, ಮುಂಬೈನಾ ಅಥವಾ ನಮ್ಮ?
ನಾಮ್ always Mumbai, die hard fans.
Mumbai fans.
Mumbai fans.
Okay, ನಿಮ್ಮ ಫೇವರೇಟ್?
2000 ಮೆಂಬರ್ಸ್ ಇದ್ರು ಸ್ಟ್ಯಾಂಡ್ ಅಲ್ಲಿ. ಒಬ್ಬನೇ ರಾಜ, ಎಲ್ಲಿದ್ರು ರಾಜ, ಮುಂಬೈ ಕಾ ರಾಜ.
ಓಕೆ, ಚೆನ್ನಾಗಿದೆ ಅಂತೀರಾ?
ಚೆನ್ನಾಗಿತ್ತು ಬ್ರೋ. ಟ್ರೈ ಮಾಡಿ ಹೇಳಿ, ಈ ಸಲ ಇಲ್ಲ ನೆಕ್ಸ್ಟ್ ಅಲ್ಲ, ಯಾವ್ದೋ ಒಂದ್ ಸಲ, ಯಾವ್ದೋ ಒಂದ್ ದಿನ ಕಪ್ಪು ವಿನ್ ಆಗ್ತಾರೆ.
Thank you. ಮ್ಯಾಚಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅಯ್ಯೋ, 60 ಸಲ ಸೋತ್ರು RCB, 6 ಸಲ ಸೋತ್ರು RCB. RCBಗೆ
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಕಿಂಗ್ ಕೊಹ್ಲಿ.
ನಮ್ದು RCB.
ಯಾಕೆ RCB ನಿಮ್ದು? ಯಾಕೆ RCB ನಿಮ್ದು?
ಯಾಕಂದ್ರೆ ಊರು ನಮ್ದಿದು, ನಮ್ದು RCB ಅಷ್ಟೇ. ಏನ್ ಮಾಡಕ್ಕಾಗತ್ತೆ, ಸೋತ್ವೆ ಬಿಟ್ಟು ಅದು ಮುಂದಕ್ಕೆ ಬಿಟ್ಟಿತ್ತು.
ಓಕೆ, ಈ ನೆಕ್ಸ್ಟ್ IPL ಬರ್ತಿದೆ, ಏನ್ ಹೇಳ್ತೀರಾ?
ನೆಕ್ಸ್ಟ್ ಟೈಮ್ ಅಲ್ಲಿ ಬಂದ್ರೆ ನೋಡಕ್ ಬರ್ತೀವಿ. ಟಿಕೆಟ್ ಕೊಡ್ತೀರಾ?
ಅಲ್ಲ, ಏನು
ಬಾರ ಬಾರ, ನನ್ನ ತಮ್ಮ, ನನ್ನ ತಮ್ಮ.
ಎಕ್ಸ್ಟ್ರಾ ಧೈರ್ಯ ತಗೋಬೇಕು. ಸೋತ್ರು ಗೆದ್ರು ಫಾರ್ ಎವರ್ RCB.
Okay, ಅಲ್ಲ, WPL already ಎರಡು ಮ್ಯಾಚ್ ವಿನ್ ಆಗಿದ್ದಾರೆ. ಇದು ಮೂರನೇ ಮ್ಯಾಚ್ ಸೋತಿದ್ದಾರೆ.
ಈಗಲೂ ಟೇಬಲ್ ಟಾಪ್ ಅಲ್ಲೇ ಇದಾರೆ, ಒಂದ್ ಮ್ಯಾಚ್ ಸೋತವ್ರ ಅಷ್ಟೇ.
ಕೊಳ್ಳೇಗಾಲದಿಂದ ನಿಮ್ಮೆಟ್ ತಂದಿಲ್ಲ, ಅದಕ್ಕೆ ಸೋತಿದೀವಿ.
ಹುಡುಗಿರ್ಗೆ ಹೆಂಗೆ ಎದ್ರಕೊಂಡ್ಬಿಟ್ರೆ ಹುಡುಗರು ಅವ್ರಿಗೆ ಎಕ್ಸ್ಟ್ರಾ ಡಬಲ್
ಅಷ್ಟೇ.
ಓಕೆ, ಹೇಳಿ.
ಆಲ್ರೆಡಿ ಒಂದ್ಸತಿ ಎತ್ತಿದೀವಿ ಕಪ್ಪು, ಸಾಕು. ಫಾರ್ ಎವರ್ RCB ಅಷ್ಟೇ ಬ್ರೋ. ಜೈ RCB. ಏ ಬಿಡಿ.
ಜೈ RCB.
Okay.
ಜೈ RCB. RCB.
Super ಆಗಿತ್ತು. ಮುಂಬೈ ಅವರು ನಾವು ತುಂಬಾ ಚೆನ್ನಾಗಿ ಆಡಿದ್ರು. All the best. Next WPC ಅಲ್ಲಿ ಅವರೇ ವಿನ್ ಆಗ್ಲಿ. All the best Mumbai.
ಹೇಗಿತ್ತು ಮ್ಯಾಚ್?
ತುಂಬಾ ಚೆನ್ನಾಗಿದೆ. ನಮ್ಮ RCB players ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಟೈಮ್ ಆಗೋಗ್ಬಿಟ್ಟಿದೆ, ಅದಕ್ಕೆ ಬೇಗ ಹೋಗ್ತಾ ಇದ್ರೆ. ಈ ಸಲ ಕಪ್ ನಮ್ದೇ.
ಏನ್ ಬ್ರೋ, ಪವನ್ ಕಲ್ಯಾಣ್?
ನಮ್ಮ ಬಾಸ್. ನಾವು RCB ಬಿಟ್ಕೊಳ್ಳಲ್ಲ, ನಮ್ಮ ಬಾಸ್ನು ಬಿಟ್ಕೊಳ್ಳಲ್ಲ. ಯಾವತ್ತಿದ್ರು RCB.
ಏನ್ ಹೇಳ್ತೀರಾ?
ಆಕ್ಚುಲಿ ಚೆನ್ನಾಗಿ ಆಡಿದ್ರು RCB, batting ಆಡಿದ್ರು, ಬಟ್ ಬೌಲಿಂಗ್ ಫೀಲ್ಡಿಂಗ್ ಇನ್ನ ಇಂಪ್ರೂವ್ ಮಾಡಬೇಕು. LC ಪೆರಿ ಚೆನ್ನಾಗಿ ಆಡಿದ್ರು ಬ್ಯಾಟಿಂಗ್. ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು ಅಂತೀರಾ? ಅಂದ್ರೆ ಈ ಸರಿ ನೀವು ಚಾಂಪಿಯನ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ಫಸ್ಟ್ ಟೂ ಮ್ಯಾಚಸ್ ಗೆದ್ದಿದ್ದಾರೆ, ಸೊ ನೋಡಬೇಕು. ಈ ಮ್ಯಾಚ್ ಲಾಸ್ ಆದ್ರೂ ಹೋಪ್ ಇದೆ. ಇನ್ನೂ ಒಂದು ಮ್ಯಾಚ್ ಇದೆ ಮುಂಬೈ ಮೇಲೆ, ಸೊ ಆ ಮ್ಯಾಚ್ ಗೆದ್ದು ಕ್ವಾಲಿಫೈ ಆಗ್ತಾರೆ ಅಂತ.
ಅಂದ್ರೆ ಶ್ರೇಯಾಂಕ ಪಾಟೀಲ್ ಅವ್ರು ಇಲ್ಲ, ಏನ್ ಹೇಳ್ತೀರಾ?
ಶ್ರೇಯಾಂಕಾ ಪಾಟೀಲ್ ಇಲ್ಲ, ಆಶಾ ಇಲ್ಲ ಸ್ಪಿನ್ನರು, ಮತ್ತೆ ಸೋಫಿ ಡಿವೈನ್ ಇಲ್ಲ.
ಬಟ್ ಸ್ಟಿಲ್ ಚೆನ್ನಾಗಿ ಆಡ್ತಿದ್ದಾರೆ ಟೀಮ್.
ಈ ಸರಿ ಕಪ್ ನಮ್ದೇ ಅಂತೀರಾ?
ಹೋಪ್ ಸಿಗ್ಲಿ.
Thank you.
Already ಒಂದ್ ಕಪ್ ತಗೊಂಡಿದೀವಿ, ಇನ್ನೊಂದ್ ಕಪ್ ಸಿಗುತ್ತೆ.
Thank you.
Match ತುಂಬಾ ಚೆನ್ನಾಗಿತ್ತು.
ಓಕೆ.
ಪೆರಿ ಆಟ ಅದ್ಭುತವಾಗಿತ್ತು.
ಪೆರಿ ಆಟ ಅದ್ಭುತವಾಗಿತ್ತು. ಆದ್ರೂ ಕೂಡ ಗೆಲ್ಲಿಲ್ಲಲ್ಲ, ಏನು ಅದಕ್ಕೇನಂತ ಹೇಳ್ತೀರಾ?
ಇನ್ನೂ ಇದೆ, ಮ್ಯಾಚ್ ಇದೆ, ಹೋಪ್ ಇದೆ, ಗೆದ್ದೇ ಗೆಲ್ಲುತ್ತೆ ಅನ್ನೋ ಭರವಸೆ ಇದೆ.
ನಿಮ್ ಫೇವ್ರೇಟ್ ಯಾರು?
ಫೇವ್ರೇಟ್ ಶ್ರುತಿ ಮಂದಣ್ಣ, ಪೆರಿ.
ಶ್ರುತಿ ಪೆರಿ.
ಇಬ್ರು.
ಓಕೆ, ಈಗ ಏನು ಲಾಸ್ಟ್ ಟೈಮ್ ಚಾಂಪಿಯನ್ ಆಗಿದ್ರೆ ಈ ಸರಿ ಚಾಂಪಿಯನ್ ಆಗ್ತಾರೆ ಅಂತೀರಾ ಅಥವಾ ಹೇಗೆ?
ಕಂಪಲ್ಸರಿ ಆಗೇ ಆಗ್ತಾರೆ.
ಕಂಪಲ್ಸರಿ ಆಗ್ತಾರೆ ಅಂತೀರಾ?
ಹೌದು.
ಓಕೆ, ಈಗ ನಮ್ಮ IPL ಕೂಡ ಬರ್ತಿದೆ ನೆಕ್ಸ್ಟ್, ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ?
ಎಕ್ಸ್ಪೆಕ್ಟೇಷನ್ಸ್ ಬಾಯ್ಸ್ ಟೀಮ್ ಸ್ವಲ್ಪ ಹೋಪ್ ಕಡಿಮೆ ಇದೆ, ಗರ್ಲ್ಸ್ ಟೀಮ್ ಗೆದ್ದೇ ಗೆಲ್ತಾರೆ.
ಗರ್ಲ್ಸ್ ಟೀಮ್ ಈ ಸರಿ ಚಾಂಪಿಯನ್ ಆಗ್ತಾರೆ ಅಂತೀರಾ?
ಕಂಪಲ್ಸರಿ ಆಗ್ತಾರೆ.
Thank you bro. Bro, ನಿಮ್ಗೆ?
ಚೆನ್ನಾಗಿ ಆಡಿದ್ದಾರೆ ಎಲ್ಲಿಸ್ ಪೆರ್ರಿ ಅವರು, ನಮ್ಮ favourite Ellyse Perry. AB de Villiers come back ಕೊಡ್ಬೇಕು.
ಅಷ್ಟೇ ಅಂತೀರಾ?
ಅಷ್ಟೇ. ನಮ್ RCB cup ಹೊಡಿಬೇಕು ಈ ಸಲ.
ಓಕೆ, ಅದೇ ಬಾಯ್ಸ್ ಟೀಮಿಗೆ ರೆಡಿ ಆಗ್ತಿದೆ, ಏನ್ ಹೇಳ್ತೀರಾ?
ಆಲ್ the best ಹೇಳ್ತೀನಿ.
ಅಷ್ಟೇನಾ? Thank you.
Okay, bye.
ನೋಡ್ಬೇಕಂದ್ರೆ ಹೊಗೆನೆ, ಅದಕ್ಕೆ ಬಂದ್ಬಿಟ್ಟಿದೀವಿ. 17ನೇ ಓವರ್ಗೆ ಹೊರಗಡೆ ಬಂದ್ಬಿಟ್ಟಿದೀವಿ.
ಓಕೆ, ಅಂದ್ರೆ ಈಗ ಆಲ್ರೆಡಿ ಎರಡು ವಿನ್ ಆಗಿದ್ದಾರೆ, ಇದು ಮೂರನೇ ಮ್ಯಾಚು.
ಡೌಟೇ ಬ್ರೋ, ಫುಲ್ಲು ಹೊಗೆನೆ, ನನ್ ಪ್ರಕಾರ ಹೊಗೆನೆ ಅನ್ಸುತ್ತೆ.
ಓಕೆ, WPL ಅಲ್ಲಿ ನಿಮ್ಮ ಫೇವರೇಟ್ ಯಾರು ಅಂತ?
ಇವ್ರೆ, ಸ್ಮಿತಿನೇ.
ಸ್ಮಿತಿಯಾ? ಓಕೆ, ಹೇಗಿತ್ತು ಇವತ್ತಿನ ಮ್ಯಾಚ್?
ತುಂಬಾ ಚೆನ್ನಾಗಿತ್ತು ಮ್ಯಾಚ್. ಇವಾಗ ಇನ್ನ ಇಂಟ್ರೆಸ್ಟಿಂಗ್ ನಡೀತಾ ಇದೆ. ಪಕ್ಕಾ ವಿನ್ ಆಗೋ ಚಾನ್ಸಸ್ ಇದೆ RCB almost. RCB RCB IPL ಗೋಸ್ಕರ ವೈಟ್ ಮಾಡ್ತಿದೀವಿ, ತುಂಬಾ ಆಕರ್ಷತೆಯಿಂದ ವೈಟ್ ಮಾಡ್ತಿದೀವಿ. ಪಕ್ಕ IPL start ಆದಾಗ ಬಂದೇ ಬಂದು ನೋಡ್ತೀವಿ, RCBಗೆ ಸಪೋರ್ಟ್ ಮಾಡ್ತೀವಿ. RCB RCB.
ಇಲ್ಲ, RCB ಸೋತ್ರು ಗೆದ್ರು ನಮ್ದು RCBನೇ.
RCB.
RCBನೇ ಗೆಲ್ಲೋದು. ಈಗ ಇಲ್ಲಿ ಸೋಲ್ತಿರ್ಬೋದು, ಬಟ್ ಗೆಲ್ಲೋದು ಮುಂದೆ ಕಪ್ ಹೊಡಿಯೋದು, ಸೆಕೆಂಡ್ ಎರಡನೇ ಸತಿನೂ ಕಪ್ ಎತ್ತಾರ ನಾವೇ.
ಓಕೆ, ಈಗ ಆಲ್ರೆಡಿ ಎರಡು ಮ್ಯಾಚ್ ವಿನ್ ಆಗಿತ್ತು, ಥರ್ಡ್ ಮ್ಯಾಚ್ ನಡೀತಾ ಇದೆ. ಈ ನಿಮ್ಮ ಫೇವರೇಟ್ ಯಾರು ಅಂತ WPL ಅಲ್ಲಿ?
WPL ಅಲ್ಲಿ RCB team ಅಲ್ಲಿ ಇರೋರು ಎಲ್ಲರೂ ಫೇವರೇಟ್ ನಮ್ಗೆ.
ಎಲ್ಲರೂ ಫೇವರೇಟ್.
ಎಸ್ಪೆಷಲಿ ಅದರಲ್ಲಿ ಸ್ಮೃತಿ ಮಂದಾನ. ಆಮೇಲೆ ಎಲಿಸ್ ಪೆರ್ರಿ.
ಓಕೆ, ಇವತ್ತೆ ಪೆರಿ ಹೇಗೆ ಆಡಿದ್ರು ಅಂತ?
ಪೆರಿ ಪೆರಿ ಪೆರಿಯಾಗಿ ಚಚ್ಚ ಬಿಸಾಕ್ಬಿಟ್ರ ಅಷ್ಟೇ ಮ್ಯಾಚ್.
ಮಸ್ತಾಗಿತ್ತು ಅಂತೀರಾ?
Super super.
Okay, ಈಗ IPL ಕೂಡ ಬರ್ತಿದೆ ನೆಕ್ಸ್ಟ್.
ವೇಟಿಂಗ್, ಅದಕ್ಕೋಸ್ಕರ ವೇಟಿಂಗ್, ಬೇರೆ ಮಾತೇ ಇಲ್ಲ. ಅದ್ರ ಎಕ್ಸ್ಪೆಕ್ಟೇಷನ್ ಮೀರಿದ್ದದು IPL.
Thank you bro.
ಕಾಯ್ತಾ ಇದೀವಿ.
ಮ್ಯಾಚ್ ಹೇಗಿತ್ತು ಇವತ್ತಿನ ಮ್ಯಾಚ್ ಹೇಗಿತ್ತು ಅಂತ?
ಮ್ಯಾಚ್ ತುಂಬಾ ಚೆನ್ನಾಗಿತ್ತು, ಫುಲ್ ಎಕ್ಸೈಟಿಂಗ್ ಆಗಿತ್ತು.
ಓಕೆ, ಅಂದ್ರೆ ನಿಮ್ಮ ಫೇವರೇಟ್ ಯಾರು ಅಂತ WPL ಅಲ್ಲಿ?
WPL ಅಲ್ಲಿ ನಮ್ಗೆ ಪೆರಿ, ಎಲಿಸ್ ಪೆರಿ ಮತ್ತು ಸ್ಮೃತಿ ಮಂದಾನ.
ಎಲಿಸ್ ಪೆರಿ.
ಇಬ್ರು ಫೇವರೇಟ್.
ಇವತ್ತು ಹೇಗೆ ಆಡಿದ್ರು ಅಂತೀರಾ?
ಇವತ್ತು ಎಲಿಸ್ ಪೆರಿ ಸಖತ್ತಾಗಿ ಆಡಿದ್ದಾರೆ ಇವತ್ತು. ಸಖತ್ತಾಗಿ ಆಡಿದ್ರು. ಇನ್ನೂ ಒಂದ್ ಸ್ವಲ್ಪ ಟೀಮ್ ಸ್ಕೋರ್ ಜಾಸ್ತಿ ಆಗಿದ್ರೆ ನಮ್ಗೆ ಈಸಿ ವಿನ್ ಇತ್ತು. ಇವಾಗ ಇನ್ನೂ ಫೈಟ್ ನಡೀತಾ ಇದೆ.
ನಡೀತಾ ಇದೆ.
ಓಕೆ, ಹೇಗಂದ್ರೆ ಈ ಸಲ ಕಪ್ ನಮ್ದೇ ಅಂತೀರಾ ಅಥವಾ ಹೇಗೆ?
ಕಪ್ಪು ನಮ್ದೇ ಈ ಸಲ. ಡಿಫೆಂಡಿಂಗ್ ಚಾಂಪಿಯನ್ಸ್ ಕಪ್ ಬಿಟ್ಕೊಡಲ್ಲ ನಾವು ಈ ಸಲ.
ಓಕೆ, ಶ್ರೇಯಾಂಕ ಪಾಟೀಲ್ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಒಂದು ಟೀಮ್ಗೆ ಒಂದು ಮಿಸ್ ಆಗ್ತಿದೆ. ಸ್ಪಿನ್ನರ್, ಒಳ್ಳೆ ಸ್ಪಿನ್ನರ್ ಮಿಸ್ ಆಗಿರೋದು. ಬಟ್ ಮತ್ತೆ ನೆಕ್ಸ್ಟ್ ಸೀಸನ್ ಅಲ್ಲಿ ಅವರು ವಾಪಸ್ ಬರ್ಬೋದು ಅಂತ.
Thank you.
Thank you.
ಇತ್ತು ಮ್ಯಾಚ್?
ಚೆನ್ನಾಗಿತ್ತು ಮ್ಯಾಚ್.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಓಕೆ, ನಿಮ್ಮ ಫೇವರೇಟ್ ಯಾರು ಅಂತ?
ನನ್ನ ಫೇವ್ರೇಟ್, ಡಬಲ್ ಫೇವ್ರೇಟಾ ಸ್ಮೃತಿ ಮಂಧಾನ.
ಸ್ಮೃತಿ ಮಂಧಾನ. ಫ್ರೆಶ್ ಆಯ್ತು ಹೇಗೆ ಅಂತ?
ಖುಷಿ ಆಯ್ತು.
ಓಕೆ, ಅಂದ್ರೆ ಈಗ ಈ ಸಲನು ಚಾಂಪಿಯನ್ ಆಗ್ತಾರೆ ಅಂತೀರಾ?
ಆಗ್ತಾರೆ, ಡೆಫಿನೆಟ್ ಆಗ್ತಾರೆ.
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 ಲಾಸ್ಟ್ ಇಯರ್ ಚಾಂಪಿಯನ್ हो गया RCB, ये साल भी चैंपियन होता क्या?
Obviously होगा.
Obviously.
Actually, I am not RCB fan before, but after seeing last year's WPL, this time I thought I'll go with RCB only.
Your favourite man WPL?
Favorite player, Perry.
Perry. Okay, आज 80 रन किया, कैसा था match?
I literally saw first time. She did absolute fantastic batting. I loved it.
Thank you.
Thank you.
ಏನ್ ಹೇಳ್ತೀರಾ, ಹೇಗೆ ಅನಿಸ್ತು ಅಂತ?
ಚೆನ್ನಾಗಿ ಅನಿಸ್ತು ಸರ್.
ಚೆನ್ನಾಗಿತ್ತಾ? ಓಕೆ, ಟಿಕೆಟ್ಗೆ ಎಷ್ಟು ಕೊಟ್ಟಿದ್ದೀರಾ ಅಂತ?
ಟಿಕೆಟ್ಗೆ 500 ರೂಪಾಯಿ.
500 ರೂಪಾಯಿನಾ? ಓಕೆ, ಈ ಸರಿನೂ ಕೂಡ ಚಾಂಪಿಯನ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ಆಗ್ಬೋದು ಸರ್, ಪಕ್ಕ ಆಗತ್ತೆ.
ಪಕ್ಕ ಆಗುತ್ತೆ.
ಆಗತ್ತೆ.
ಸಾರಿ, WPL ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಪೆರಿ.
ಪೆರಿ. ಇವತ್ತು ಪೆರಿ 80 ಹೊಡೆದ್ರು, ಖುಷಿ ಆಯ್ತಾ ನೋಡಿದ್ರ ಅವ್ರಿಗೆ? ಓಕೆ, ಈ ಸೀಸನ್ ಕೂಡ ಚಾಂಪಿಯನ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ಹೌದು.
ಆಗುತ್ತೆ. ಓಕೆ, IPL ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು ಹುಡುಗರ ಟೀಮ್ ಅಲ್ಲಿ?
ಪೆರಿ.
ಹುಡುಗರ ಟೀಮ್ ಅಲ್ಲಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿಯಾ? Thank you.
RCB.
ಹೇಗಿತ್ತು ಅಂತ?
ಚೆನ್ನಾಗಿತ್ತು. ಎಲಿಸ್ ಪೆರಿ ಚೆನ್ನಾಗಿ ಆಡಿದ್ರು.
ಓಕೆ.
ಈಗ ಹರ್ಮನ್ ಪ್ರೀತ್ ಔಟ್ ಆದ್ರೆ RCB ಗೆಲ್ಲುತ್ತೆ, ಇಲ್ಲ ಅಂದ್ರೆ ಹೋಗುತ್ತೆ.
ಇಲ್ಲ ಅಂತನಾ? ಪೆರಿ ಅವ್ರು ಬಂದ್ಬಿಟ್ಟು 80 ರನ್ಸ್ ಹೊಡೆದ್ರು, 100 ಹೊಡಿಬೇಕಂತ ಅನ್ಕೊಂಡ್ ಬಂದಿದ್ರಂತ ಅಥವಾ ಹೇಗೆ?
100 ಹೊಡಿಬೇಕು ಅಂತೇಳಿ ಅನ್ಕೊಂಡೇ ಬಂದಿದ್ದು. ಆದ್ರೆ 100 ಆಗ್ತಿದ್ದಿಲ್ಲ ಅನ್ಸುತ್ತೆ, ಯಾಕಂದ್ರೆ ಓವರೆಲ್ಲ ಮುಗ್ದಿತ್ತು. ಆದ್ರೆ ಬೆಂಗಳೂರವರು ಚೆನ್ನಾಗೇನೆ ಆಡಿದ್ರು, ಅವರು ಕೂಡ ಚೆನ್ನಾಗಿ ಆಡಿದ್ರು. ಈಗ ಮುಂಬೈದವರು ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ. ಮುಂಬೈದವರು ಗೆದಿಯೋ ಚಾನ್ಸ್ ಜಾಸ್ತಿ ಇದೆ. ನೋಡ್ಬೇಕು ಏನಾಗುತ್ತೆ ಮ್ಯಾಚ್. ಯಾವಾಗಾದ್ರೂ ಒಂದೇ ಓವರ್ನಲ್ಲಿ ಟರ್ನ್ ಆಗ್ಬೋದು ಅಂತಿಮ ರಿಸಲ್ಟ್.
ಅಂದ್ರೆ ಶ್ರೇಯಾಂಕ ಪಾಟೀಲ್ ಇಲ್ಲ ಅನ್ಕೊಂಡ್ ಮಿಸ್ ಮಾಡ್ಕೊಳ್ತೀರಾ ಅಥವಾ ಹೇಗೆ?
ಶ್ರೇಯಾಂಕ ಪಾಟೀಲ್ ಮಿಸ್ ಮಾಡ್ಕೋತೀವಿ, ಖಂಡಿತ ಮಿಸ್ ಮಾಡ್ಕೋತಾ ಇದೀವಿ.
ಓಕೆ.
ಖಂಡಿತ.
ಅಂದ್ರೆ ಅವ್ರ ಇದ್ರೆ ಸ್ವಲ್ಪ ಜೋಶ್ ಇರೋದಂತೀರಾ?
ಇನ್ನು ಜೋಶ್ ಇರೋದು, ನಾವು ಇನ್ನೂ ಸ್ವಲ್ಪ ಜೋರಾಗಿ ಹೋಗೋರು, ನಮಗೂ ಜೋಶ್ ಬಂದಿರೋದು.
ಓಕೆ.
ಓಕೆ.
ಅಂದ್ರೆ ಈಗ WPL ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ?
WPL RCB ಅಲ್ಲ, ಎಲಿಸ್ ಪೆರ್ರಿ.
ಸರಿನಾ ಬ್ರೋ? ಓಕೆ ಬ್ರೋ, ನಿಮಗೆ?
ನಮಸ್ತೆ ಬ್ರೋ, ನಾವು ಶ್ರೇಯಾಂಕ ಪಾಟೀಲ್ ಊರ ಕಡೆಯಿಂದನೇ ಬರ್ತಾ ಇರೋದು.
ಓಕೆ.
ಬಿಜಾಪುರ್ ಮತ್ತು ಕಲಬುರಗಿಯಿಂದ ಬರ್ತಾ ಇರೋದು. ನಾವು ತುಂಬಾ ಖುಷಿಯಿಂದ ಕಷ್ಟಪಟ್ಟು ಅನ್ನೋದಕ್ಕಿಂತ ಇಷ್ಟಪಟ್ಟು ಟ್ರೈನಲ್ಲೆಲ್ಲ ಬಂದು ಮ್ಯಾಚ್ ನೋಡ್ತಾ ಇದೀವಿ. ಮ್ಯಾಚ್ ನೋಡಿದಕ್ಕೂ ಕೂಡ ತುಂಬಾ ಖುಷಿ ಆಗತ್ತೆ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತ. ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ಬೇಕಾಗಿತ್ತಂದ್ರ ಓಹೋ, ಶಾವ್ಗ್ಯಾಗ ಮಜ್ಜಿಗೆ ಮಜ್ಜಿಗೆ ಆದಂಗ ಆಗ್ಯದ್ರಿ. ಮಸ್ತ್ ಆಗ್ಯದ ಮ್ಯಾಚ್. ನಾವು ಶ್ರೇಯಾಂಕ ಪಾಟೀಲ್ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀವಿ. ಯಾಕಂದ್ರೆ ನಮ್ಮೂರವ್ರು ಅವರು, ನಮ್ಮ ಹೆಮ್ಮೆ ಅವರು. ಅವ್ರು ಆಡ್ಬೇಕಿತ್ತು, ಕಾರಣಾಂತರಗಳಿಂದ ಆಡ್ತಾ ಇಲ್ಲ. ಅವ್ರ ಆರೋಗ್ಯ ಚೇತರಿಸ್ಕೊಂಡು ಮುಂದಿನ ವರ್ಷಗಳಲ್ಲಿ ಇನ್ನೂ ಮಿಂಚ್ಲಿ ಅಂತ ಹೇಳ್ತಾ, ಎಲ್ ಎಸ್ ಪೆರಿ ಆಟ ನೋಡ್ಬೇಕಂತ ಹೇಳಿ ಬಂದಿದ್ದೆವು. ಅಂತಾರಾಷ್ಟ್ರೀಯ ಪ್ಲೇಯರ್ ಅವ್ರು ಅದ್ಭುತವಾಗಿ ಆಡಿದ್ದಾರೆ, ಅದು ಖುಷಿ ಇದೆ, ತುಂಬಾ ತೃಪ್ತಿ ಇದೆ. ಜೈ RCB, ಈ ಸಲ ಕಪ್ ನಮ್ದೇ.
ओके, आज कैसा था मैच?
आज अच्छा था, बट थोड़ा ऑफ था क्योंकि बहुत जल्दी RCB out हो गई and it wasn't that great. इतना अच्छा नहीं था।
अच्छा नहीं।
वाइब भी अच्छा नहीं है। 10 बजे तो ऑफ कर दिए गाने सब।
अभी क्या ये श्रेयंका पाटिल नहीं है?
हाँ, इंजुरी हुआ है।
इंजुरी हुआ। मतलब अभी RCB में वो है तो और थोड़ा अच्छा रहेगा कैसा?
हाँ, अच्छा होता। अगर अच्छा होता, वो बॉलिंग करती, हमारा विकेट्स जाता और अच्छा बढ़ता नाम हमारा, तो definitely Shreyanka Patil is the
okay, अभी ये साल RCB जीतेगा और क्या है?
ಈ ಸಾಲ ಕಪ್ ನಮ್ದೇ।
Thank you, thank you ma'am. ನಿಮ್ಮ ಹೆಸರು?
ಮಂಜು.
ಮಂಜು. ಓಕೆ, ಇವತ್ತು WPL ನಡೀತಿದೆ, ಏನ್ ಅನಿಸ್ತಾ ಇದೆ ಅಂತ?
ಏನು ಅನ್ನಿಸ್ತಾ ಇದೆ?
ನಮ್ ಬೆಂಗಳೂರಲ್ಲಿ ನಡೀತಿರೋದು ತುಂಬಾ ಚೆನ್ನಾಗಿದೆ.
ಓಕೆ.
ನಾವು ನಮ್ ಗ್ರೌಂಡು, ನಮ್ ಸ್ಟೇಡಿಯಮ್ಮು, ನಮ್ ರಾಜಧಾನಿ, ನಮ್ ಬೆಂಗಳೂರು, ಕರ್ನಾಟಕ. ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿದೆ ಅಂತೀರಾ?
ಹಾ, ಚೆನ್ನಾಗಿದೆ.
ಓಕೆ, ಈಗ ನೆಕ್ಸ್ಟ್ IPL ಬರ್ತಿದೆ, ಏನ್ ಎಕ್ಸ್ಪೆಕ್ಟೇಷನ್ ಮಾಡಿದೀರಾ?
ನಮ್ದು ಎಕ್ಸ್ಪೆಕ್ಟೇಷನ್, ನಮ್ದು ನಾವು ಧೋನಿ ಸಪೋರ್ಟು.
ಓಕೆ.
ಚೆನ್ನೈ ಹೇಟರ್ಸ್.
ಕೊಹ್ಲಿ ನಮ್ದು.
ಓಕೆ, ನೀವು
ಧೋನಿ ಸಪೋರ್ಟ್, ಚೆನ್ನೈ ಹೇಟರ್ಸ್.
ಅದೇ ಯಾಕೆ ಬ್ರೋ, ನೀವು ಧೋನಿ ಸಪೋರ್ಟ್ ಅಂದ್ರೆ ಚೆನ್ನಾಗಿ ಸಪೋರ್ಟ್ ಮಾಡ್ಬೇಕಲ್ವಾ?
ಹಂಗಲ್ಲ, ಚೆನ್ನೈ ಸಪೋರ್ಟ್ ಅಲ್ಲ ನಾವು. ಧೋನಿ ಅಂದ್ರೆ ಚೆನ್ನಾಗ್ ಆಡ್ಬೇಕು, ಅವ್ನು ನೋಡ್ಬೇಕು ಕಣ್ ತುಂಬಾ, ಅವ್ರನ್ನ ಬ್ಯಾಟಿಂಗ್ ಆಡ್ಬೇಕು ಅವರು, ಅಷ್ಟೇ ನಾವು.
ಅಷ್ಟೇನಾ?
ಅಷ್ಟೇ.
ಹೇಳಿ ಬ್ರೋ, ಹೇಳಿ ಬ್ರೋ, ನೀವೇನ್ ಬ್ರೋ?
ಅದೇ ಬೆಂಗಳೂರಲ್ಲಿ ಅವನಲ್ಲ, ಅದಕ್ಕೆ ಭಯ ಅವನ್ಗೆ.
ಆ ತರನಾ?
ಧೋನಿ ಧೋನಿ ಹೋದ ವರ್ಷ ಎಲ್ಲ ಧೋನಿ ಫ್ಯಾನು, ಈ ವರ್ಷ ಮಾತ್ರ ಚೆನ್ನೈ ಹೇಟರ್ಸ್.
ಓಕೆ, ಅಲ್ಲ ಬ್ರೋ, ನೀವಿಬ್ರು ಫ್ರೆಂಡ್ಸಾ?
ಹಾ, ಫ್ರೆಂಡ್ಸ್.
ಓಕೆ, ಆಲ್ಮೋಸ್ಟ್ ಫ್ರೆಂಡ್ಸ್ ಅಂತಂದ್ರೆ ಒಬ್ರು RCB ಮತ್ತೆ ಒಬ್ರು ಚೆನ್ನೈ ಇರ್ತಾರಲ್ವಾ? ಯಾಕೆ ಈ ತರ ಇರ್ತಾರೆ ಅಂತ ಬೆಸ್ಟ್ ಫ್ರೆಂಡ್ ಆಗಿ?
ಅಂದ್ರೆ ವರ್ಷ ವರ್ಷ ಕಿತ್ತಾಡ್ತೀವಿ, ಒಂದು ಚೆನ್ನೈ,
ಧೋನಿ ಫ್ಯಾನು, ಅವನು ವಿರಾಟ್ ಕೊಹ್ಲಿ ಫ್ಯಾನ್ ಅಷ್ಟೇ.
ಓಕೆ.
ಬಟ್ ನಮ್ ದೇಶಕ್ಕೋಸ್ಕರ ಅವರು ವರ್ಲ್ಡ್ ಕಪ್ ಎಲ್ಲ ಗೆದ್ಕೊಟ್ಟಿದ್ದಾರೆ. ಹಂಗಂತ ಅವ್ರು ಯಾರೋ ನಮ್ ಪಾಕಿಸ್ತಾನದವರಲ್ಲ, ಅವರು ಪಕ್ಕದ ಸ್ಟೇಟ್ ಅವರೇ. ಹಂಗಂತ ಅವ್ರನ್ನ ಇದ್ ಮಾಡಕ್ಕಾಗಲ್ಲ. ನಮ್ಗೆ ಧೋನಿ ಇಷ್ಟ, ಬಟ್ ಕರ್ನಾಟಕನ ಬಿಟ್ಕೊಡಲ್ಲ.
ಕರ್ನಾಟಕ RCB.
ಬಿಟ್ಕೊಡಲ್ಲ, RCB.
Okay, ಈ ಸಲ ಆದ್ರೂ ಏನಾದ್ರೂ ಬೆಟರ್ ಲಕ್ ಅಂತೀರಾ ಅಥವಾ ಗೆಲ್ಬೋದು?
ಇಲ್ಲ, ಗೆಲ್ತಾರೆ ಈ ಸತಿ. ನಮ್ ಪಿಲಿ ಸಾಲ್ಟ್ ಇದಾನಲ್ಲ, ಉಪ್ಪು, ಎಲ್ಲರಿಗೂ ಉಪ್ಪು ನೀರು ಕುಡಿಸ್ಬಿಡ್ತಾನೆ ಬಿಡಿ.
ಅಂದ್ರೆ ಏನಂದ್ರೆ RCB ಅಲ್ಲಿ ಈ ತರ ಏನಾದ್ರೂ ಒಂದು ಯೂನಿಕ್ ನೇಮ್ ಜೊತೆಗೆ ಪ್ರತಿ ಸೀಸನ್ ಅಲ್ಲೂ ಒಬ್ಬೊಬ್ರು ಇರ್ತಾರೆ ಅಂತ ಹೇಳ್ಬೋದು.
ಈ ಸತಿ ಮನೋಜ್ ಬಾಂಗಡೆ ಇದಾರೆ.
ಅದೇ ಹೇಳಿದ್ದು.
ನಮ್ ಕರ್ನಾಟಕದವರು. ಈ ಸತಿ ಪಕ್ಕ ಅವ್ರನ್ನ ಪ್ಲೇಯಿಂಗ್ 11 ಅಲ್ಲಿ ಆಡಿಸ್ತಾರೆ, ಪಕ್ಕ ಆಡ್ತಾರೆ, ಗೆಲ್ತಾರೆ. ಈ ಸತಿ ಕಪ್ಪು ನಮ್ದೇ.
ಪಕ್ಕ ಗೆಲ್ತಾರೆ. ಓಕೆ, ನೀವೇನ್ ಹೇಳ್ತೀರಾ ಬ್ರೋ?
ಏನ್ ಹೇಳೋದು?
ಹೇಳಿ.
ಅದೇ ಈ ಸಲ ಕಪ್ ನಮ್ದೇ.
ವಿರಾಟ್ ಕೊಹ್ಲಿ ಫ್ಯಾನ್ ಅಲ್ವಾ ಸಂತೋಷ್ ಅವನಿಗೆ.
ಕೊಹ್ಲಿ ಫ್ಯಾನ್.
Kohli fan.
Patidar captain.
Patidar captain ತುಂಬಾ ಇನ್ನೂ ಖುಷಿ. ಹೆಂಗ ಅವರು ಚೆನ್ನಾಗ್ ಆಡ್ತಾರೆ.
ಓಕೆ, ಪಟ್ಟಿದಾರ್ ಅಂತಂದ್ರೆ ಆಲ್ಮೋಸ್ಟ್ ಕೊಹ್ಲಿನೇ ಲೀಡ್ ಮಾಡ್ತಾರೆ ಅಂತ ಹೇಗೆ?
ಅಂದ್ರೆ ಯಾವ ತರ ಅದೇನೋ ಐತಲ್ಲ ಅಣ್ಣ, ಅದ್ಯಾವ್ದೋ ಬರೋಡಾಗೆ ಏನೋ ರೋಹಿತ್ ಶರ್ಮಾಗೆ ಮತ್ತೆ ಬೂಮ್ರಾಗೆ ಇವ್ರಿಗೆಲ್ಲ ಇವನು ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಮುಂಬೈಯಲ್ಲಿ.
ಓಕೆ ಓಕೆ ಓಕೆ
ಅದು ಮುಂಬೈಗೆ ಇವನೇನೋ ಕ್ಯಾಪ್ಟನ್ ಏನೋ ಬರ್ತಾನಂತೆ, ಏನಾರು ಪತಿದಾರು. ಅದೇ ಪತಿದಾರು ಅವ್ರಿಗೆಲ್ಲ ಕ್ಯಾಪ್ಟನ್, ನಮ್ಗೆ ಬೆಂಗಳೂರಿಗೆ ಕ್ಯಾಪ್ಟನ್ ಪತಿದಾರು.
ಆ ತರ ಲಾಜಿಕ್ ಎಲ್ಲ ಇದೆಯಾ?
ಆ ತರ ಎಲ್ಲ ಐತೈತೆ. ಅದೇ ಕೇಳ್ತಾರೆ ಅವ್ರಿಗೆಲ್ಲ ಕ್ಯಾಪ್ಟನ್ ಪತಿದಾರು, ಅದು ಬೆಂಗಳೂರಿಗೆ ಕ್ಯಾಪ್ಟನ್.
ಅಂದ್ರೆ ಎಕ್ಸ್ಪೆಕ್ಟೇಷನ್ ಈ ಸರಿ ಸಿಕ್ಕಾಪಟ್ಟೆ ಇದೆ ಅಂತೀರಾ ಅಥವಾ ಹೇಗೆ ಬ್ರೋ?
ತುಂಬಾ ಇದೆ ಬ್ರೋ.
ತುಂಬಾ ಇದೆ.
ಚೆನ್ನಾಗಿದೆ ಈ ಸತಿ ಟೀಮು. ಅಂದ್ರೆ ನಮ್ ಕರ್ನಾಟಕದವ್ರು ನಡೆಸ್ಬೇಕು. ಮನೋಜ್ ಬಂಗಡೆ ಅವ್ರು ತುಂಬಾ ಒಳ್ಳೆ ಸಖತ್ತಾಗಿ ಆಡ್ತಾರೆ bro ಅವ್ರು.
ರಾಹುಲ್ನ ಬಿಟ್ರು ಎತ್ಕೊಂಡಿದ್ದಾರೆ.
ತುಂಬಾ ಸಖತ್ತಾಗಿ ಆಡ್ತಾರೆ.
ಅಂದ್ರೆ ಇವಾಗ ಏನಪ್ಪಾ ಅಂತಂದ್ರೆ ಪ್ರತಿ ಸಲ ಏನ್ ಹೇಳ್ತಿದ್ರು ಅಂದ್ರೆ ಎಲ್ಲ ಹಳಬ್ರನ್ನೇ ಇಟ್ಕೊಂಡು ಹಳೆ ಟೀಮ್ ಹಳೆ ಟೀಮ್ ಅಂತಿದ್ರು. ಈ ಸಲ ಫ್ರೆಶ್ ಆಗಿರೋ ಒಂದು ಮುಖಗಳು ಬರ್ತಿದೆ, ಏನಂತೀರಾ?
ಅಂದ್ರೆ ಟೀಮ್ ಯಾವಾಗ್ಲೂ ಎಲ್ಲ ಟೈಮ್ ಆಲ್ ಸೀಸನ್ ಟೀಮ್ ಚೆನ್ನಾಗಿದೆ, ಬಟ್ ಲಕ್ ಇಲ್ಲ ಅಷ್ಟೇ. ಬಟ್ ಈ ಸತಿ ಲಕ್ ಇದೆ, ಹೊಡಿತಾರೆ.
ಅದೇ ಪಡಿಗಲ ತಗೊಂಡಿದ್ದಾರೆ ನಮ್ಮನ್ನ.
ಓಕೆ, ಈಗ WPL ಬಗ್ಗೆ ಹೇಳಿ ಅಲ್ಲ, ಏನ್ ಹೇಳ್ತೀರಾ? ಈ ಸೀಸನ್ ಕೂಡ ಚಾಂಪಿಯನ್ ಆಗ್ತಾರೆ ಅಂತ ಅಥವಾ ಹೇಗೆ?
ಇಲ್ಲ, ಮಿಸ್ you ನಮ್ಮ ಪನ್ನಿಕುಟ್ಟಿ ಶ್ರೇಯಾಂಕ್ ಪಾಟೀಲ್.
ಹೌದೌದೌದು, ಆಲ್ಮೋಸ್ಟ್ ಎಲ್ಲ ಸಿಕ್ಕಾಪಟ್ಟೆ ಜನ ಹೇಳ್ತಾ ಇದ್ರು ಶ್ರೇಯಾಂಕ ಪಾಟೀಲ್ ನ ಮಿಸ್ ಮಾಡ್ಕೋತೀವಿ.
ತುಂಬಾ ಮಿಸ್ ಮಾಡ್ಕೋದು. ಈಗಲೂ ಅಷ್ಟೇ, ಈಗ ನೋಡ್ತಾ ಇದ್ದ ಮ್ಯಾಚ್ 6 6 ಓವರ್ಗೆ 66 ಎಬೋ ಇತ್ತು ರನ್. ಅವಾಗ ತುಂಬಾ ಬೇಜಾರಾಯ್ತು ನೋಡ್ಬೇಕಾದ್ರೆ ಮ್ಯಾಚ್. ನಾನು ಆಗ್ಲೇ ಹೇಳ್ದೆ ಬಾರ ಎದ್ದೋಗ್ಬಿಡೋಣ ಅಂತ. ಅವಾಗ ಅವ್ರೇನೋ ಶ್ರೇಯಾಂಕ್ ಪಾಟೀಲ್ ಇರೋ ಒಂದು ಅವರ್ 2 ಓವರ್ ಎಸ್ತಿರೋರು, ರನ್ ಇನ್ನೂ ಕಮ್ಮಿ ಆಗಿರೋದು. ಬಟ್ ಶ್ರೇಯಾಂಕ್ ಪಾಟೀಲ್ ಮಿಸ್ ಮಾಡ್ಕೋತೀವಿ.
Thank you. ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು, ಬಟ್ ಗೆಲ್ತೀವಿ ಅನ್ಕೊಂಡಿದ್ವಿ, ಬ್ಯಾಡ್ ಲಕ್ ಅಷ್ಟೇ.
ಬ್ಯಾಡ್ ಲಕ್ ಅಂತೀರಾ?
ಮತ್ next time.
Next time. Okay, ನಿಮ್ಮ ಫೇವರೇಟ್ WPL ಅಲ್ಲಿ ನಿಮ್ಮ ಫೇವರೇಟ್ ಯಾರು?
ಈ ಸಲ ಕಪ್ ನಮ್ದೆ. ಪೆರಿ.
ಸರಿ.
ಹಾ.
ನಿಮಗೆ?
Smriti Mandhana.
Okay, next IPL ಬರ್ತಿದೆ, ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಈ ಸಲಾನು ಹೊಡಿತೀವಿ.
ಎವ್ರಿ ಟೈಮ್ ಈ ಸಲ ಕಪ್ ನಮ್ದೇ.
Thank you.